ಕರ್ನಾಟಕ ಸಂಘ ದುಬೈನ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ವೇದಿಕೆಗೆ ಬರಬೇಕು. ದಯವಿಟ್ಟು ಕರ್ನಾಟಕ ಸಂಘ ಶಾರ್ಜಾದ ಎಕ್ಸಿಕ್ಯೂಟಿವ್ ಮೆಂಬರ್ಸ್ ವೇದಿಕೆಗೆ ಬರಬೇಕು.
ಡಾಕ್ಟರ್ ಆರತಿ ಕೃಷ್ಣ, ಉಪಾಧ್ಯಕ್ಷರು, ಎನ್ಆರ್ಐ ಫೋರಂ, ಕರ್ನಾಟಕ ಸರ್ಕಾರ ಮತ್ತು ಎಐಸಿಸಿ ಕಾರ್ಯದರ್ಶಿ. ಚಿಕ್ಕಮಗಳೂರು ಜಿಲ್ಲೆಯ ಮಾಜಿ ಸಚಿವ ಬೇಗಾನೆ ರಾಮಯ್ಯ ಮತ್ತು ಸೀತಾ ಬಿ ರಾಮಯ್ಯ ದಂಪತಿಯವರ ಪುತ್ರಿ ಡಾಕ್ಟರ್ ಆರತಿ ಕೃಷ್ಣ ಅವರು ಕಾಂಗ್ರೆಸ್ ಮತ್ತು ಅನಿವಾಸಿ ಭಾರತೀಯರೊಂದಿಗೆ ಸುದೀರ್ಘ ಅವಧಿಯಿಂದ ಸಂಬಂಧ ಹೊಂದಿದ್ದಾರೆ. ಈ ಹಿಂದೆ ಅವರು ವಾಷಿಂಗ್ಟನ್ ಡಿಸಿಯ ಭಾರತೀಯ ರಾಯಭಾರಿ ಕಚೇರಿಯಲ್ಲಿ ಸಮುದಾಯ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡಿದ್ದರು. ಸಾಗರೋತ್ತರ ಭಾರತೀಯ ವ್ಯವಹಾರಗಳ ಸಚಿವಾಲಯದ ಇಂಡಿಯಾ ಡೆವಲಪ್ಮೆಂಟ್ ಫೌಂಡೇಶನ್ನಲ್ಲಿ ಸಲಹೆಗಾರರಾಗಿದ್ದರು. ಅವರು ಸಾಮಾಜಿಕ, ಆರ್ಥಿಕ ಅಗತ್ಯತೆಗಳಲ್ಲಿ ಪಾಲ್ಗೊಳ್ಳಲು ಮತ್ತು ಕರ್ನಾಟಕದ ದೂರದ ಹಳ್ಳಿಗಳಲ್ಲಿ ಸುಧಾರಿತ ಶೈಕ್ಷಣಿಕ ಸೌಲಭ್ಯಗಳನ್ನು ಒದಗಿಸಲು ಎನ್ಜಿಒ ಕೃಷ್ಣ ಫೌಂಡೇಶನ್ ಅನ್ನು ಸ್ಥಾಪಿಸಿದ್ದಾರೆ. ಅವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪೊಲಿಟಿಕಲ್ ಸೈನ್ಸ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ವಾಷಿಂಗ್ಟನ್ನ ಜಾರ್ಜ್ ಮೇಸನ್ ವಿಶ್ವವಿದ್ಯಾನಿಲಯದಿಂದ ಅಂತಾರಾಷ್ಟ್ರೀಯ ವಾಣಿಜ್ಯ ಮತ್ತು ಸಾರ್ವಜನಿಕ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿರುತ್ತಾರೆ. ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಆರತಿ ಕೃಷ್ಣರವರಿಗೆ ಅಭಿನಂದನೆಗಳು. ಇದೀಗ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರುವ ಎನ್ಆರ್ಐ ಫೋರಂ ಕರ್ನಾಟಕ ಸರ್ಕಾರದ ಉಪಾಧ್ಯಕ್ಷೆಯಾದ ಶ್ರೀ ಡಾಕ್ಟರ್ ಆರತಿ ಕೃಷ್ಣರವರು. ಡಾಕ್ಟರ್ ಆರತಿ ಕೃಷ್ಣರವರು ನಮ್ಮೊಂದಿಗೆ ತಮ್ಮ ಅನುಭವವನ್ನ, ದುಬೈಯಲ್ಲಿ ನೋಡಿದ ಕನ್ನಡಿಗರ ಅನುಭವವನ್ನ ಹಂಚ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಕರ್ನಾಟಕ ಸಂಘ ದುಬೈನ ಅಧ್ಯಕ್ಷರಾದ ಶಶಿಧರ್ ನಾಗರಾಜಪ್ಪ ಅವರೇ ಹಾಗೂ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಮಹೇಶ್ ಜೋಶಿ ಅವರೇ ಹಾಗೂ ಹೆಸರಾಂತ ಚಲನಚಿತ್ರ ನಟ ದುನಿಯಾ ವಿಜಯ್ ಅವರೇ, BR Shetty ಅವರೇ, ಪ್ರವೀಣ್ ಶೆಟ್ಟಿ ಅವರೇ, BK Yusuf ಅವರೇ ಹಾಗೂ ಹರೀಶ್ ಶೆರೆಗಾರ್ ಅವರೇ, ಈ ಕರ್ನಾಟಕ ದುಬೈ ಸಂಘದ ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಕೆಳಗೆ ಆಸೀನರಾಗಿರುವ ಎಲ್ಲ ಗಣ್ಯರೇ ಹಾಗೂ ಬಂಧು ಮಿತ್ರರೇ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನುವ ಕುವೆಂಪುರವರ ವಾಣಿಯ ಹಾಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕನ್ನಡ ಸಂಘ ದುಬೈ ಇವತ್ತು ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿ ಅದ್ಭುತವಾದ ಸಾಂಸ್ಕೃತಿಕ ಮೆರವಣಿಗೆಯೊಂದಿಗೆ ನಮ್ಮನ್ನು ವೇದಿಕೆಗೆ ಬರಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಸುಂದರವಾಗಿ ನಡೆಸ್ತಾ ಇದ್ದಾರೆ. ಅವರಿಗೆ, ಆ ಶಶಿಧರ್ ನಾಗರಾಜಪ್ಪ ಅವರಿಗೂ ಹಾಗೂ ಈ ಒಂದು ಕರ್ನಾಟಕ ದುಬೈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಆಡಳಿತ ವರ್ಗದವರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಈ ತಿಂಗಳು ಪ್ರಪಂಚದ ನಾನಾ ಭಾಗದಲ್ಲಿ ಕನ್ನಡಿಗರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಿದ್ದಾರೆ ನಾನಾ ದೇಶಗಳಲ್ಲಿ. ಮೊನ್ನೆಯಷ್ಟೇ ಬಹರೇನಲ್ಲಿ ನಡೀತು. ನನಗೆ ನಾನಾ ದೇಶಗಳಿಂದ ಆಹ್ವಾನ ಬಂದಿದ್ರು ಕೂಡ ನಾನು ದುಬೈಗೆ ಮಾತ್ರ ಬರ್ತೀನಿ ಅಂತ ಮೊದಲೇ ಮಾತು ಕೊಟ್ಟಿದ್ರಿಂದ ನಾನು ದುಬೈಗೆ ಇವತ್ತು ಬಂದಿದ್ದೇನೆ. ನಾನು ಅಕ್ಟೋಬರಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಾಗಿಂದ ಶಶಿಧರ್ ನಾಗರಾಜಪ್ಪ ಅವರು, ಪ್ರವೀಣ್ ಶೆಟ್ಟಿ ಅವರು, ಹಿದಾಯತ್ ಅವರು ನನಗೆ ಅನೇಕ ಸಮಾರಂಭಗಳಿಗೆ ಆಹ್ವಾನ ಮಾಡಿದ್ರು. ಕಳೆದ ವರ್ಷ ನಡೆದ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೂ ಕೂಡ ಕರೆದಿದ್ರು, ಕನ್ನಡ ಪಾಠಶಾಲೆಯ ಕಾರ್ಯಕ್ರಮಕ್ಕೆ ಕರೆದಿದ್ರು. ಆದರೆ ನನಗೆ ಬರಲಿಕ್ಕಾಗ್ಲಿಲ್ಲ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ 2007ರಲ್ಲಿ ಈ ಒಂದು ಅನಿವಾಸಿ ಭಾರತೀಯ ಸಮಿತಿ ಸ್ಥಾಪನೆಯಾಗಿ ನನ್ನ ಹಿಂದೆ 2 ಉಪಾಧ್ಯಕ್ಷರಿದ್ದರು. ಆದರೆ ನಾನು ಕಳೆದ ಸಿದ್ದರಾಮಯ್ಯ ಸರ್ಕಾರದ 2 ವರ್ಷದ ಅವಧಿಯಲ್ಲಿ ಹೊಸದೊಂದು ಪಾಲಿಸಿ ಮಾಡಿ ಅದನ್ನ ಕಾರ್ಯಗತ ಮಾಡುವುದಕ್ಕೆ ಫಸ್ಟ್ ಟೈಮ್ ಬಡ್ಜೆಟ್ ಕೂಡ ತಗೊಂಡು ಅದ 2 ವರ್ಷ ಮಾತ್ರ ನಾನು ಇದ್ದಿದ್ದು. ಅದನ್ನ ಕಾರ್ಯಗತ ಮಾಡೋದ್ರಲ್ಲೇ ನಾವು ಚುನಾವಣೆಗೆ ಹೋದ್ವಿ. ಅದಾದ ಮೇಲೆ 5 ವರ್ಷ ಯಾರು ಕೂಡ ಉಪಾಧ್ಯಕ್ಷರು ಇರಲಿಲ್ಲ. ಆದ್ರಿಂದ ನಾನು ಅಕ್ಟೋಬರಲ್ಲಿ ಇದು ಅಧಿಕಾರ ಸ್ವೀಕರಿಸಿದಾಗ ನಮ್ಮ ಆಫೀಸ್ ಕೂಡ ವಿಕಾಸಸೌಧದಲ್ಲಿ ಇದ್ದಿದ್ದನ್ನ ಬೇರೆ ಮಂತ್ರಿಗಳಿಗೆ ಕೊಡಕ್ ಶುರು ಮಾಡಿದ್ರು. ಹಾಗಾಗಿ ನಾನು ಆಫೀಸಿಗೆ ಮತ್ತೆ ಕಷ್ಟಪಟ್ಟು ನಮ್ಮ ಅನಿವಾಸಿ ಕನ್ನಡಿಗರ ಪ್ರಾಮುಖ್ಯತೆ ಕಡಿಮೆ ಆಗ್ಬಾರ್ದು, ನನಗೆ ವಿಧಾನಸೌಧದಲ್ಲೇ ಆಫೀಸ್ ಬೇಕಂತ ಹಠ ಹಿಡಿದು ಈಗ ವಿಕಾಸಸೌಧದಲ್ಲಿ ಮತ್ತೆ ಆಫೀಸನ್ನ ಪ್ರಾರಂಭ ಮಾಡಿದ್ದೇವೆ. ಇನ್ನು ನೆಕ್ಸ್ಟ್ ನಾವು ಬಡ್ಜೆಟ್ ತಗೊಳಕ್ಕೆ ಕೂಡ ನಾನು ಟ್ರೈ ಮಾಡ್ತಾ ಇದ್ದೇನೆ. ಅದು ಬಂದ ಮೇಲೆ ನಮ್ಮ ಹಳೆ ಪಾಲಿಸಿ ಏನಿತ್ತು ಅದನ್ನ ಮತ್ತೆ ರಿಯಾಕ್ಟಿವೇಟ್ ಮಾಡಿ ಅದರಲ್ಲಿ ನಾವು ಏನೇನು ಇನ್ಕ್ಲೂಡ್ ಮಾಡಿದ್ವಿ, ಎಸ್ಪೆಷಲಿ ಗಲ್ಫ್ ರಾಷ್ಟ್ರಗಳಲ್ಲಿರುವ ಕನ್ನಡಿಗರಿಗೆ, ಅದನ್ನೆಲ್ಲ ಕೂಡ ಕಾರ್ಯಗತ ಮಾಡಬೇಕೆನ್ನುವುದು ನನ್ನ ಉದ್ದೇಶ. ಪ್ರವೀಣ್ ಶೆಟ್ಟಿ ಅವರು ಇಲ್ಲಿದ್ದಾರೆ, ಅವರು ಇಲ್ಲಿ ದುಬೈನ NRI forum ಅಧ್ಯಕ್ಷರು ಮಾಡಿದ್ವಿ, ಅವ್ರಿಗೂ ಕೂಡ ಗೊತ್ತು. ಲಾಸ್ಟ್ ಟೈಮ್ ನಾನು ಉಪಾಧ್ಯಕ್ಷೆ ಆದಾಗ NRIಸ್ಗೆ ಐಡೆಂಟಿಟಿ ಕಾರ್ಡ್ ಅನ್ನ ಪ್ರಿಂಟ್ ಮಾಡಿ ನಾವು ಸುಮಾರು ಇಲ್ಲಿಗೆ ಕಳಿಸಿದ್ವಿ. ಅವರು ಕೂಡ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡುವವರಿದ್ರು. ಅಷ್ಟರಲ್ಲೇ ನಮ್ಮ ಚುನಾವಣೆ ಬಂತು, ಎಲ್ಲ ಕೂಡ ಸ್ಥಗಿತಗೊಳ್ತು. ಆಮೇಲೆ ನಮ್ಮ ಉಪಾಧ್ಯಕ್ಷರು ಕೂಡ ಇರಲಿಲ್ಲ. ಇನ್ನೊಂದು ವಿಷಯ ಅಂದ್ರೆ, ನಾನು ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷಗಿಂತ ಮುಂಚೆ ಅಮೆರಿಕಾದ ಭಾರತದ ರಾಯಭಾರಿ ಕಚೇರಿಯಲ್ಲಿ ಕೆಲಸ ಮಾಡಿ 12 ವರ್ಷಗಳ ಕೆಲಸ ಮಾಡಿ ಮತ್ತೆ ಸಾಗರೋತ್ತರ ಸಚಿವಾಲಯ ಗವರ್ಮೆಂಟ್ ಆಫ್ ಇಂಡಿಯಾದ ಅಡ್ವೈಸರ್ ಎಲ್ಲ ಆಗಿರೋದ್ರಿಂದ ನನಗೆ ಈ ಕರೋನಾ ಟೈಮಲ್ಲಾಗಲಿ ಅಥವಾ ಯುಕ್ರೇನ್ ಕ್ರೈಸಿಸ್ ಆಗಲಿ, ಸೂದಾನ್ ಕ್ರೈಸಿಸ್ ಆಗಲಿ, ಪ್ರತಿಯೊಂದು ಸಮಯದಲ್ಲೂ ಪ್ರಪಂಚದಲ್ಲಿ ನಾನಾ ಕನ್ನಡಿಗರಲ್ಲೇ ಭಾರತೀಯರು ಕೂಡ ನನ್ನನ್ನು ಅಪ್ರೋಚ್ ಮಾಡ್ತಿದ್ದಾರೆ. ನಾನು ಅಧಿಕಾರದಲ್ಲಿ ಇಲ್ದಿರೂ ಕೂಡ ಅವರ ಒಂದು ಸಮಸ್ಯೆಗೆ ಸ್ಪಂದನ ಮಾಡ್ತಾ ಬಂದಿದ್ದೇನೆ. ಆದರೆ ಈ ಕರೋನಾ ಸಮಯದಲ್ಲಿ ದುಬೈ, ಬಹ್ರೇನ್, ಈ ಗಲ್ಫ್ ರಾಷ್ಟ್ರಗಳ ಸಮಸ್ಯೆಯನ್ನು ನೋಡಿ ನನಗೆ ಏನ್ ಅನಿಸ್ತು ಅಂದ್ರೆ, ನಾನು ಇರ್ಲಿ ಇಲ್ಲದೆ ಇರ್ಲಿ, ನಮ್ಮ ರಾಜ್ಯದಲ್ಲಿ ಪರ್ಮನೆಂಟ್ ಆಗಿ ಅನಿವಾಸಿ ಕನ್ನಡಿಗರಿಗೆ ಒಂದು ಸೊಲ್ಯೂಷನ್ ಬೇಕು ಅಂತ. ಆದ್ರಿಂದ ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ನಾನು ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರದಲ್ಲಿ ಅನಿವಾಸಿ ಕನ್ನಡಿಗರಿಗೆ ಸಚಿವಾಲಯವನ್ನು ಪ್ರಾರಂಭ ಮಾಡಬೇಕೆಂದು ನಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸಿದ್ದೆ. ಹಾಗೆ ಗಲ್ಫ್ ರಾಷ್ಟ್ರಗಳಿಂದ ಹಿಂತಿರುಗಿ ಬರುವ ಕನ್ನಡಿಗರು, ಕೆಲಸವನ್ನು ಕಳೆದುಕೊಂಡು ಬರುವ ಕನ್ನಡಿಗರಿಗೂ ಕೂಡ ನಾವು ಒಂದು ವ್ಯವಸ್ಥೆ ಮಾಡಬೇಕು. ಮತ್ತೆ ಇಲ್ಲಿರುವ ಒಂದು ಕನ್ನಡಿಗರಿಗೆ, ಕೂಲಿ ಕಾರ್ಮಿಕರಿಗೆ ಇನ್ಶೂರೆನ್ಸ್ ಪಾಲಿಸಿ, ಇದನ್ನೆಲ್ಲ ನಮ್ಮ ಪಾಲಿಸಿಲ್ಲೂ ಮತ್ತು ಪ್ರಣಾಳಿಕೆಯಲ್ಲೂ ಹಾಕಿದ್ದೇನೆ. ಆದ್ರಿಂದ ಸದ್ಯದಲ್ಲೇ ಒಂದು ಹೊಸ ಸಚಿವಾಲಯ ಮಾಡುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ, ಕೆಲಸ ಪ್ರಾರಂಭ ಮಾಡಿದ್ದೇವೆ. ಮುಂದಿನ ಕರ್ನಾಟಕ ರಾಜ್ಯೋತ್ಸವ ಸಮಯದಲ್ಲಿ ನನಗೆ ಹೊಸ ಸಚಿವಾಲಯ ಆಗಬೇಕೆಂಬುದು ನನ್ನ ಒಂದು ಕನಸು. ಅದು ನೆನಸಾಗಲು ನಿಮ್ಮೆಲ್ಲರ ಸಹಾಯ, ಸಪೋರ್ಟ್ ಕೂಡ ಬೇಕು. ನಾನು ಹೆಚ್ಚು ಮಾತಾಡಲು ಇಷ್ಟಪಡಲ್ಲ, ಯಾಕಂದ್ರೆ ನಿಮ್ಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಮಧ್ಯೆ ನಾನು ನಿಲ್ಲಲು ಇಷ್ಟಪಡಲ್ಲ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಆಹ್ವಾನಿಸಿ ಇಲ್ಲಿ ಎರಡು ಮಾತನ್ನು ಆಡಲು ಅವಕಾಶ ಕೊಟ್ಟ ಶಶಿಧರ್ ನಾಗರಾಜಪ್ಪ ಅವರಿಗೂ, ಅವರು ಬಹಳ ಕ್ರಿಯಾಶೀಲ ಅಧ್ಯಕ್ಷರು. ನಾನು ಅವರ ಜೊತೆ ಟಚ್ಚಲ್ಲಿ ಇರಲಿ ಇಲ್ಲದೆ ಇರಲಿ, ಅವರು ನಾನಾ ಸಮಸ್ಯೆಗಳ ಬಗ್ಗೆ ನನ್ನ ಹತ್ರ ಸಂಪರ್ಕದಲ್ಲಿದ್ದಾರೆ. ಈ ದುಬೈನ ಕನ್ನಡಿಗರ ಸಮಸ್ಯೆ ಬಗ್ಗೆ ನಾನು ಖಂಡಿತ ನಮ್ಮ ಒಂದು ಬಡ್ಜೆಟ್ ಬಂದ ಮೇಲೆ ಅದನ್ನೆಲ್ಲ ಕಾರ್ಯಗತ ಮಾಡ್ತೇನೆ ಅನ್ನೋ ಒಂದು ಮಾತು ಹೇಳ್ತಾ, ಈ ದುಬೈ ಕನ್ನಡ ಸಂಘ ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಕನ್ನಡ ಕಲೆ, ನಾಡು, ನುಡಿ, ಸಂಸ್ಕೃತಿ, ಸಾಹಿತ್ಯವನ್ನು ಯುವ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮುಂದೆಯೂ ಕೂಡ ಹಮ್ಮಿಕೊಳ್ಳಲಿ ಎಂದು ಹಾರೈಸುತ್ತಾ, ನನ್ನನ್ನು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಕರೆದ ಕನ್ನಡ ಕೂಟ ದುಬೈನವರಿಗೆ ನನ್ನ ಒಂದು ವಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.